ಕೃಷಿಕರಿಗೆ ಯಾವತ್ತೂ ಇದಾಗ ಅವರೇ ನಮ್ಮ ಅನ್ನದಾತರು, ಅವರಿಗೆ ತೊಂದರೆ ಆದರೆ ಮತ್ತೆ ನಾವು ಎಲ್ಲಿ ಹೋಗಲಿ ಹೇಳಿ?
ದಕ್ಷಿಣ ಕನ್ನಡ ಜಿಲ್ಲೆಯವರು ನಾವು ಯಾವುದೇ ಧರ್ಮ, ಜಾತಿ ಭೇದ, ಮತ ಭೇದ ಇಲ್ಲದೆ, ಯಾವುದೇ ಪಕ್ಷವಿಲ್ಲದೆ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿಯಬೇಕಾಗಿದೆ. ಈ ಯೋಜನೆಯನ್ನು ಹಿಮ್ಮೆಟ್ಟಿಸಬೇಕಾಗಿದೆ.
ನಾವೀಗ ಇದು ಕಲಿ ಇಷ್ಟು ಕಲಿತು ಈಗ ಎಲ್ಲ ಇದು ಮಾಡಿದ್ರು, ಆದರೂ ಅವರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಅವರಿಲ್ಲದಿದ್ದರೆ ನಾವು ಏನು ತಿಂತೇವೆ ಹೇಳಿ? ಮತ್ತು ಈ ವ್ಯಾವ ಈ ನಿಮ್ಮ ಕರೆಂಟಿನ ಇದರಿಂದ ಮಕ್ಕಳಿಗೆಲ್ಲ ತುಂಬ ತೊಂದರೆ ಉಂಟು. ಮಕ್ಕಳು ಅಂಗವಿಕಲರಾಗಿ ಎಲ್ಲರೂ ಹುಟ್ಟಿದರೆ ಅದು ಕಷ್ಟ ನೋಡಿ. ಶ್ರೀಮಂತರವರಿಂದ ಬಡವರು ಎಲ್ಲಿ ಹೋಗ್ತಾರೆ? ಅದಕ್ಕೋಸ್ಕರ ಇದು ನಾವು ಎಲ್ಲರೂ ಸೇರಿ ಖಂಡಿತವಾಗಿಯೂ ನಾವು ಪ್ರತಿಭಟನೆ ಮಾಡ್ತೇವೆ. ನಾವು ಇದಕ್ಕೆ ನಮ್ಮೆಲ್ಲರದ್ದು ಸಪೋರ್ಟ್ ಉಂಟೆ.
ಸಮಸ್ಯೆ ನೋಡಿ, ಇದು ಒಂದು ಪ್ರಜಾಪ್ರಭುತ್ವ ಸರ್ಕಾರ ಇದೆಯಾ ಅನ್ನುವಂಥದ್ದು ನಮಗೆ ಡೌಟ್ಫುಲ್ ಇದೆ. ಇದು ಬಂಡವಾಳ ಬಂಡವಾಳಶಾಹಿ ಸರ್ಕಾರವ ಪ್ರಜಾಪ್ರಭುತ್ವ ಸರ್ಕಾರ ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ಯಾರೋ ಒಬ್ಬ ಅದಾನಿಗಾಗಿ, ಅದಾನಿದು ಪ್ರೈವೇಟ್ ಇಂಡಸ್ಟ್ರಿ, ಅದನ್ನು ಅದರಿಂದ ನ್ಯಾಷನಲ್ ಗ್ರಿಡ್ಡಿಗೆ ಹೋಗಲಿಕ್ಕೆ ಈ ಪವರ್ ಲೈನ್ ಹೋಗ್ತಾ ಇದೆ. ಈಗಾಗಲೇ ಅದಾನಿಯಲ್ಲಿ one thousand two hundred megawatt power distribute ಮಾಡ್ತಾ ಇದ್ದಾನೆ ಅವನು. ಅದರ ಜೊತೆಗೆ ಕೇರಳಕ್ಕೆ ಸಾಗಿಸಲಿಕ್ಕೆ ಈ ನಮ್ಮದೇ ನಮ್ಮ ಜಿಲ್ಲೆ, ನಮ್ಮ ಊರಿನ ನಮ್ಮ ರೈತರ ಭೂಮಿಯನ್ನು ಯಾವುದೇ ಒಂದು ಪೂರ್ವ ಸೂಚನೆ ಕೊಡದೆ, ನೋಟಿಸ್ ಕೊಡದೆ ಏಕಾಏಕಿ ಜೆ ಸಿ ಬಿ ತಗೊಂಡ್ಬಂದು ಹೊಂಡ ತೋಡಿ ಅಲ್ಲಿ ಟವರ್ ಸ್ಥಾಪನೆ ಮಾಡಲಿಕ್ಕೆ ಹೋಗುವುದು ಹೇಳಿದರೆ ಅವ್ರು ಮತ್ತೆ ಪುನಃ ಆ ಭೂಮಿಯ ಮಾಲಕನ ಮೇಲೆ ಕೇಸ್ ಹಾಕುವಂಥದ್ದು. ಇದು ಸ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಹೀಗೆ ಆಗಲಿಕ್ಕಿಲ್ಲ, ಆದರೆ ಇಲ್ಲಿ ಆಗ್ತಾ ಇದೆ ಬಂಡವಾಳಶಾಹಿ ಸರ್ಕಾರ. ಯಾಕೆಂದರೆ ಮ ಅದಾನಿ ಬಹಳ ಶ್ರೀಮಂತಂತೆ, ಆ ಪರವಾಗಿಲ್ಲ, ಪ್ರಪಂಚದಲ್ಲಿ ಅತಿ ಶ್ರೀಮಂತ. ಐವತ್ತ ಮೂರು ಕೋಟಿ ಅವ ಅವನಿಗೆ ಯಾವುದು ಎನ್ ಜಿ ಟಿಯಿಂದ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲಿಂದ ದಂಡ ಹಾಕಿದ್ದು ಇನ್ನೂ ಬಾಕಿ ಇದೆ ಅವನಿಗೆ. ಅದರ ಜೊತೆಗೆ ಮತ್ತೂ ನಾನು ಮೇಲಕ್ಕೆ ಹೋಗ್ತೇನೆ, ಯಾರ ಈ ರೈ ಈ ಭೂಮಿಯ ರೈತರನ್ನು ಹಿಮ್ಮೆಟ್ಟಿ ಅವರ ಹೆಣದ ಮೇಲೆ ಇವನು ಗೋರಿ ಕಟ್ಟಲಿಕ್ಕೆ ಹೊರಟಿದ್ದಾನೆ ಅನ್ನುವಂಥದ್ದು ಬೇಸರ ಆಗ್ತದೆ. ಯಾಕೆಂದರೆ ಇಲ್ಲಿ ಇವತ್ತು ಜಿಲ್ಲಾಧಿಕಾರಿಯವರು ಮಾಡಿರುವಂಥದ್ದು ಸ್ಪಷ್ಟ ಮಾನವ ಹಕ್ಕುಗಳ ಉಲ್ಲಂಘನೆ. ಯಾಕೆಂದರೆ ಅವರಿಗೆ ಇದನ್ನು ಎದುರಿಸಬೇಕಿತ್ತು, ಅವರು ಈ ಜನರ ಜೊತೆಗೆ ಮಾತಾಡಬೇಕಿತ್ತು, ಯಾಕೆಂದರೆ ಅವರ ಜವಾಬ್ದಾರಿ ಕೂಡ. ಅದನ್ನು ಹಿಂದೇಟು ಹಾಕೊಂಡು ಅದರಿಂದ, ಯಾಕಂದರೆ ಅವರಿಗೆ ಬಲ ಇಲ್ಲ ಬಹುಶಃ, ಅವರಿಗೆ ಇದನ್ನು ಇಷ್ಟು ಜನರನ್ನು ಎದುರು ಹಾಕೊಳ್ಳುವಂಥ ತಾಕತ್ತಿಲ್ಲ ಅಂತೇಳಿ ಅನಿಸ್ತದೆ. ಇಲ್ಲಿ ಬ್ಯಾರಿಕೇಡ್ ಹಾಕಿಕೊಂಡು ಒಂದು ಸಂವಿಧಾನಬದ್ಧವಾಗಿ ಪ್ರತಿಧ್ವನಿಸುವಂಥ ಹಕ್ಕನ್ನೇ ನಿರಾಕರಣೆ ಮಾಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ, ಮುಂದಿನ ದಿವಸದಲ್ಲಿ ಸಹ ಈ ಹೋರಾಟಗಳು ನಡೆಯುತ್ತದೆ. ಯಾಕಂದರೆ ಇದರಲ್ಲಿ ಇದು ಅಂಡರ್ಗ್ರೌಂಡ್ ಯು ಜಿ ಯು ಜಿ ಕೇಬಲ್ಗಳನ್ನು ಬಳಸ್ಕೊಳ್ಬೋದು, ಮೇಲ್ಗಡೆ ಟವರ್ಗಳಲ್ಲೇ ಹೋಗಬೇಕಾಗಿಲ್ಲ, ಅಂಡರ್ಗ್ರೌಂಡ್ ಕೇಬಲ್ಗಳನ್ನು ಬಳಸ್ಕೊಳ್ಬೋದು. ಅದಕ್ಕೆ ವೆಚ್ಚ ಜಾಸ್ತಿ ಆಗುತ್ತೆ. ಅತಿ ಶ್ರೀಮಂತಲ್ಲ ಇವ ಅದಾನಿ, ಮಾಡ್ಬೋದಲ್ಲ. ಯಾವುದೋ ಇಲ್ಲಿ ಬ ಈ ನಮ್ಮ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೃಷಿ ಭೂಮಿ ಮಾಡ್ತಾ ಇರುವವರೇ ಬಹಳ ಕಡಿಮೆ. ಮಾಡ್ತಾ ಇರುವಂಥ ಕೃಷಿಕರನ್ನು ದಮನಿಸಿದ್ರೆ ಇನ್ನು ನಮಗೆ ಫುಡ್ ಸೆಕ್ಯೂರಿಟಿ ಎಲ್ಲಿಗೆ? ನಾವು ಎಲ್ಲವನ್ನು ಬೇರೆ ರಾಜ್ಯಗಳಿಗೆ ನಾವು ಡ ಅವಲಂಬಿಸಿಕೊಂಡಿರಬೇಕಾದಂಥ ಕಾಲ ಬರ್ತದೆ. ಈಗಾಗಲೇ ಇವತ್ತಿನ ಎಲ್ಲ ಒಂದು ವಿಶ್ಲೇಷಣೆ ಪ್ರಕಾರ ಇನ್ನು ಭೂಮಿಗೆ ಅಲ್ಲಿ ಈ ಪರಿಸರ ಇದೇ ರೀತಿ ಮುಂದುವರೆದ ಒಂದು ಮೂವತ್ತು ಮೂವತ್ತೈದು ವರ್ಷದ ಒಂದು ಬಾಳ್ವಿಕೆ ಇರುವುದು. ಅದರ ನಡುವಿನಲ್ಲಿ ಈ ರೀತಿ ಸ್ವಲ್ಪ ಆದರೂ ಬದುಕಲಿಕ್ಕೆ ಅವಕಾಶ ಕೊಡಬೇಕು. ಯಾಕಂದರೆ ಇದು ಬಂಡವಾಳಶಾಹಿ ಸರ್ಕಾರದಿಂದ ಆಗ್ತಾ ಇರುವಂಥದ್ದು, ನಾವು ವಿರೋಧಿಸ್ತಿದ್ದೇವೆ.
ನಾಲ್ನೂರು ಕೆ ವಿ ವೋಲ್ಟ್ ನಮ್ಮ ಉಡುಪಿ ಜಿಲ್ಲೆಯಿಂದ ಕಾಸರಗೋಡು ಜಿಲ್ಲೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಖಾಂತರ ಈ ವೈರ್ ಹೋಗ್ತದೆ. ಇದರಿಂದ ಕೃಷಿ ಭೂಮಿ ನಾಶ ಆಗ್ತದೆ, ಪ್ರಾಣಿ ಪಕ್ಷಿಗಳಿಗೆ ತುಂಬ ಹಾನಿಯಾಗ್ತದೆ ಮತ್ತು ಅದು ಹಂಡ್ರೆಡ್ ಮೀಟರ್ ಕಾರಿಡಾರ್ನಿಂದಾಗಿ ಯಾವುದೇ ಬೆಳೆ ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಹೇಳ್ತೇವೆ, ನಮ್ಮ ರೈತರು ನಮ್ಮ ಬೆನ್ನೆಲುಬು ಎಂದು ಹೇಳ್ತೇವೆ. ರೈತರ ಮರಕ್ಕೆ ನಾವು ಕೊಡಲಿ ಇಟ್ಟಂತೆ ಅವ್ರಿಗೆ ಅವ್ರಿಗೆ ನಾವು ಸಹಾಯ ಮಾಡೋದನ್ನು ಬಿಟ್ಟು ಅವ್ರಿಗೆ ನಾವು ಉಪದ್ರ ಮಾಡ್ತಾ ಇದ್ದೇವೆ. ಆದುದರಿಂದ ರೈತರ ರಕ್ಷಣೆಯೇ ನಮ್ಮ ಗುರಿ. ನಾವು ಹೋರಾಟ ಮಾಡ್ತೇವೆ, ಖಂಡಿತ ಅವರಿಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿ ಆಗ್ತೇವೆ. ನಾವು ಭೂಮಿ ಕೊಡುವುದಿಲ್ಲ, ನಮ್ಮ ಜೀವ ಬೇಕಾದ್ರೆ ಕೊಡ್ತೇವೆ, ಭೂಮಿ ಕೊಡುವ ವಿಷಯನೇ ಇಲ್ಲ. ಇದು ಈ ಯೋಜನೆಯನ್ನು ನಾವು ಖಂಡಿತವಾಗಿ ನಿಲ್ಲಿಸುವಲ್ಲಿ ಯಶಸ್ವಿ ಆಗ್ತೇವೆ ಹೇಳಿ ನಮಗೆ ಧೈರ್ಯ ಉಂಟು.
ಹೈ ಟ್ರಾನ್ಸ್ಮಿಷನ್ ಲೈನ್ಸ್ ನಾಲ್ನೂರು ಕೆ ವಿ ಅಂತ ಹೇಳಿದರೆ ಅದರ ರೇಡಿಯೇಷನ್ಸ್ ಏನು ಬರ್ತದೆ, ವಿಕಿರಣಗಳು ಏನು ಬರ್ತವೆ, ಇದರಿಂದ ಬರೀ ನಮ್ಮ ಪರಿಸರಕ್ಕೆ, ಬೆಳೆಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಮಾತ್ರವಲ್ಲ, ಅಲ್ಲಿಂದ ಸಾಧಾರಣ ಒಂದು ಐದು ಕಿಲೋಮೀಟರ್ ರೇಡಿಯಸ್ನಿಂದ, ಈ ವೈರ್ನಿಂದ ಐದು ಕಿಲೋಮೀಟರ್ಸ್ ಆಚೆ ಈಚೆ ಇದರ ವಿಕಿರಣಗಳ ಇಫೆಕ್ಟ್ ಇರ್ತವೆ. ಇದು ಮಾನವರಿಗೆ ಬಹಳ ಒಂದು ಹಾಳು. ಇದರಿಂದ ಕ್ಯಾನ್ಸರ್ ಬರಲಿಕ್ಕೆ ಸ ಚಾನ್ಸಸ್ ಉಂಟು, ಚರ್ಮ ರೋಗ ಬರಲಿಕ್ಕೆ ಚಾನ್ಸಸ್ ಉಂಟು. ಸೊ ಇದೊಂದು ವಿಷಯ ಆದರೆ, ಮತ್ತು ಇಲ್ಲಿಗಲ್ ಆಗಿ ಯಾರ ಪರ್ಮಿಷನ್ ಇಲ್ಲದೆ ಅವರು ನಮ್ಮ ಭೂಮಿಯೊಳಗೆ ಬಂದು ಈ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ನಾವು ಪ್ರತಿಭಟಿಸಲಿಕ್ಕೆ ಇವತ್ತು ಈ ದೊಡ್ಡ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈವರೆಗೆ ಎಲ್ಲ ಅಧಿಕಾರಿಗಳನ್ನು ಭೇಟಿಯಾಗಿದ್ದೇವೆ. Chief minister, central ministers, prime minister, ಪ್ರೆಸಿಡೆಂಟ್ವರೆಗೂ ನಾವು ಲೆಟರ್ಸ್ಗಳನ್ನು, ಮನವಿಗಳನ್ನು ಕಳಿಸಿದ್ದೇವೆ. ಆದರೆ ಯಾರಿಂದ ಏನೋ ಸ್ಪಂದನೆ ಇಲ್ಲ. ಅದಕ್ಕಾಗಿ ಇದನ್ನು ಎಲ್ರಿಗೆ ತಿಳಿಯುವ ಹಾಗೆ ಈ ದೊಡ್ಡ ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಂಡಿದ್ದೇವೆ. ಇದು ಖಂಡಿತವಾಗಿ ಈ ವಿಷಯವನ್ನು ಸೆಂಟ್ರಲ್ ಗೌರ್ಮೆಂಟ್, ಪ್ರೈಮ್ ಮಿನಿಸ್ಟರ್ ಅವರಿಗೆ ಮುಟ್ಟಬೇಕು, ನಮಗೆ ಪರಿಹಾರ ಖಂಡಿತವಾಗಿ ಸಿಗ್ಬಹುದು ಅಂತ ನಮ್ಮ ಆಸೆ.
ಖಂಡಿತ ಅಭಿವೃದ್ಧಿಯನ್ನು ನಮ್ಮ ಯಾರು ಕೂಡ ನಮ್ಮ ಗ್ರಾಮಸ್ಥರು ವಿರೋಧಿಸ್ತಾ ಇಲ್ಲ. ನಾವು ವಿರೋಧಿಸುವುದು ನೀವು ಕೊಂಡೋಗುವ ರೀತಿ, ಕಾರ್ಯಾನುಷ್ಠಾನ ಮಾಡುವ ರೀತಿ ಸರಿ ಇಲ್ಲ. ಈಗ ನನ್ನದೇ ವಿಚಾರ ತಕೊಂಡ್ರೆ ನನ್ನ ಅಡಿಕೆ ತೋಟದಲ್ಲಿ ಹಾಕ್ತಾ ಇದ್ದಾರೆ. ಅಲ್ಲಿಂದ ನೂರು ಮೀಟರ್ ದೂರದಲ್ಲಿ ಇರುವಂಥದ್ದು ಎಂಟು ಎಕರೆ ಎಪ್ಪತ್ತು ಸೆಂಟ್ ಸರ್ವೆ ನಂಬರ್ ಐವತ್ನಾಲ್ಕು. ಇದು ಕೃಷಿ ಭೂಮಿ ಅಲ್ಲ, ಅದು ಸರಕಾರಿ ಭೂಮಿ. ಅಲ್ಲಿ ಹಾಕ್ಬೋದು, ತೋಟದಲ್ಲಿ ಉದ್ದೇಶಪೂರ್ವಕವಾಗಿ ತರ್ತಾ ಇದ್ದಾರೆ.
ಕಳೆದ ನಲ್ವ ನಾಲ್ಕೂವರೆ ವರ್ಷದಿಂದ ಈ ರೈತ ಸಂಘಟನೆಗಳು, ವಿವಿಧ ಸಂಘಟನೆಗಳು, ಸಂತ್ರಸ್ತರು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗದವರಿಗೆ ಹೋಗಿ ತನ್ನ ಮನವಿಯನ್ನು ನೀಡಿರುತ್ತಾರೆ. ಆದರೆ ಯಾವುದೇ ಫಲವನ್ನು ಇದುವರೆಗೆ ಹೊಂದಿಲ್ಲ. ಆದರೆ ಮುಂದಿನ ದಿವಸದಲ್ಲಿ ನಾವು ಇವತ್ತೇ ಇಂದಿನಿಂದಲೇ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಮಂತ್ರಿಗಳಿಗೆ, ಶಾಸಕರಿಗೆ, ಸಂಸದರಿಗೆ, ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಖುದ್ದಾಗಿ ಭೇಟಿ ಕೊಟ್ಟು ನಾವು ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಈ ಯೋಜನೆಗೆ ವಿರೋಧವಲ್ಲ, ನಮ್ಮದು ನಮ್ಮದು ವಿರೋಧವೇನಿದೆ, ಕೇವಲ ನೂರು ಇನ್ನೂರು ಮೀಟರ್ ದೂರದ ಮೂವತ್ತು ಎತ್ತರ ಮೂವತ್ತು ಅಡಿ ಎತ್ತರದ ಟವರ್ ಹಾಕ್ಕೊಂಡು ಜೋತು ಬೀಳುವಂಥ ಈ ಒಂದು ವಯರ್ ಹಾಕಿದರೆ ಮುಂದಿನ ದಿವಸದಲ್ಲಿ ಈ ಒಂದು ಕರೆಂಟ್ ಎಳೆಯುವ ಮುಖಾಂತರ ಚಿಕ್ಕ ಮಕ್ಕಳ ಮಕ್ಕಳಿಗೆ ಸ್ಪಷ್ಟವಾಗಿ ಮಳೆ ಬರುವಾಗ ಸ್ಪಷ್ಟವಾಗಿ ಇವರಿಗೆ ಕರೆಂಟು ಹೊಡೆಯುವಂಥ ಸಂಭವ ಬರಬಹುದು. ಆದ್ದರಿಂದ ನಮ್ಮಲ್ಲಿ ಸಮುದ್ರ ಇದೆ, ಅದೇ ರೀತಿ ರೈಲ್ವೆ ಟ್ರ್ಯಾಕ್ ಇದೆ, ಅದೇ ರೀತಿ ಹೈವೇ ಇದೆ. ಈ ಬದಿಯಲ್ಲಿ ಭೂಮಿಯ ಅಡಿಯಡಿ ಕೇಬಲ್ ಹಾಕ್ಕೊಂಡು ಈ ಯೋಜನೆಯನ್ನು ಅನುಷ್ಠಾನಗೊಳಿಸುವಲ್ಲಿ ನಮ್ಮದು ಸ್ಪಷ್ಟವಾದ ವಿರೋಧವಿಲ್ಲ.
ಆ ವೈಜ್ಞಾನಿಕವಾಗಿ ಯಾವುದೇ ನೋಟಿಸ್ ನೀಡದೆ ಯಾವುದೇ ಕೃಷಿ ಭೂಮಿಕರಿಗೆ ಸುಮಾರು ಆರ್ನೂರು ಏಳ್ನೂರು ಮರೆ ಹೋದ್ರು ಒಂದೇ ಒಂದೇ ಮನೆಗೆ ಸ್ಪಷ್ಟವಾದ ಮಾಹಿತಿಯನ್ನು ನೀಡದೆ ಈ ಯೋಜನೆಯನ್ನು ಕೈಗೊಂಡಿದ್ದಾರೆ. ಈ ಯೋಜನೆ ಅಲ್ಲಲ್ಲಿ ಪ್ರೈವೇಟ್ ಸ್ಥಳದಲ್ಲಿ, ಸರ್ಕಾರಿ ಸ್ಥಳದಲ್ಲಿ ಟವರ್ ಹಾಕುವ ಮೂಲಕ ಈ ಯೋಜನೆಯನ್ನು ಕೈಗೊಂಡಿದ್ದಾರೆ. ಈ ಸರ್ಕಾರ ಇವತ್ ಈಗಾಗಲೇ ಸುಪ್ರೀಂ ಕೋರ್ಟ್, ಹೈಕೋರ್ಟ್ನಲ್ಲಿ ನಾವು ಕದ ತಟ್ಟಿದ್ದೇವೆ. ಅಲ್ಲಿ ನಮಗೆ ನ್ಯಾಯವಿದೆಯಾದ್ರೂ ಈ ಒಂದು ಕಂಪನಿ, ಸ್ಟರ್ಲಿಂಗ್ ಕಂಪನಿ ಏನಿದೆ, ನಮ್ಮನ್ನು ಬಲವಂತಾಗಿ ಈ ಒಂದು ಯೋಜನೆಯನ್ನು ಅಳವಡಿಸಲಿಕ್ಕೆ ಮುಂದೆ ಬಂದಿದೆ. ಆದ್ದರಿಂದ ನಾವೆಲ್ಲರೂ ಮುಂದಿನ ದಿವಸದಲ್ಲಿ ಅನ್ನ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮೂಲಕ ನಾವು ಕೆಲವೇ ಮಂದಿ ಆದ್ರೂ ಸಹ ಈ ಒಂದು ಯೋಜನೆಗೆ ವಿರೋಧಿಸುತ್ತಾ ಈ ಒಂದು ಯೋಜನೆಯನ್ನು ಕೈಗೊಳ್ಳುವವರಿದ್ದೇವೆ. ಆದ್ದರಿಂದ ಸಾರ್ವಜನಿಕರು ತಾವೆಲ್ಲರೂ ಬಂದಿದ್ದೀರಿ, ನೀವೆಲ್ಲರೂ ದಕ್ಷಿಣ ಕನ್ನಡ ಜಿಲ್ಲೆಯವರು. ನಾವು ಯಾವುದೇ ಧರ್ಮ, ಜಾತಿ ಭೇದ, ಮತ ಭೇದ ಇಲ್ಲದೆ, ಯಾವುದೇ ಪಕ್ಷವಿಲ್ಲದೆ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿಯಬೇಕಾಗಿದೆ. ಈ ಯೋಜನೆಯನ್ನು ಹಿಮ್ಮೆಟ್ಟಿಸಬೇಕಾಗಿದೆ. ನಾವೆಲ್ಲರೂ ಒಂದಾಗೋಣ, ದುಷ್ಟರನ್ನು ಒದ್ದೋಡಿಸೋಣ. ನಮ್ಮ ಭೂಮಿ ಕೃಷಿ ಭೂಮಿ, ನಮ್ಮ ಮುಂದಿನ ಪೀಳಿಗೆ ಹೊರತು ದುಷ್ಟ ಜನ ವಿರೋಧಿ ಪ್ರಕೃತಿ ಯುಕಿಟೇಸಿಗೆ ಯೋಜನೆಗೆಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.